ಇವತ್ತು ನಾವೆಲ್ಲರೂ ಮಂಡ್ಯದ ಹತ್ರ ಇರೋ ಆರ್ ಜಿ ರೆಸಾರ್ಟ್ ಅನ್ನೋ ಒಂದು ರೆಸಾರ್ಟಿಗೆ ಹೋಗಿದ್ದು. ಅದರದ್ದು ಒಂದು ವ್ಯೂನೇ ಇದು. ಬನ್ನಿ ಯಾವ ರೀತಿ ಇದೆ ಏನು ಅಂತ ನೋಡೋಣ. ಇದು ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ. ಸೊ ಇಲ್ಲಿ ನಾವು ಯಾವ ರೀತಿ ಸ್ಪೆಂಡ್ ಮಾಡ್ದು ಈ ಡೇ ಔಟ್ನ ಅದನ್ನು ಹೇಳೋದಕ್ಕೆ ಮಾತ್ರ ಒಂದು ವ್ಲಾಗ್ ಥರ ಮಾಡಿದ್ದೀನಿ. ನಮ್ಮ ಕೊಲೀಗ್ಸ್ ಎಲ್ಲ ಇಲ್ಲಿದ್ದಾರೆ. ಇದು ರಿಸೆಪ್ಷನ್ ಏರಿಯಾ. ಸೊ ಈ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ನನ್ನ ಎಲ್ಲ ಕೊಲೀಗ್ಸ್ಗಳಿದ್ದಾರೆ. ಒಟ್ಟು ಮೂವತ್ತ್ನಾಲ್ಕು ಜನ ಬಂದಿದ್ದು. ರೆಸಾರ್ಟಿಗೆ ಬರ್ತಾ ಇರೋದು ಕೊಲೀಗ್ಸ್ ಜೊತೆಗೆ ಇದೇ ಫಸ್ಟ್ ಟೈಮ್. ಅಷ್ಟು ಚೆನ್ನಾಗಿತ್ತು. ಏನು ಎಂಜಾಯ್ಮೆಂಟ್ ಇತ್ತು ಗೊತ್ತಾ, ರಿಫ್ರೆಶ್ ಆಗಿತ್ತು. ಸೊ ಎಲ್ಲರೂ ಎಂಜಾಯ್ ಮಾಡಿದ್ದೀವಿ. ಬಂದಿದ್ದಂಥ ಎಲ್ಲ ನನ್ನ ಫ್ರೆಂಡ್ಸ್ಗಳು ಹೇಳಿದ್ರು ತುಂಬಾ ಎಂಜಾಯ್ ಮಾಡಿದ್ವಿ ಈ ಡೇ ಔಟ್ನ. ಫ್ರಮ್ ಮಾರ್ನಿಂಗ್ ಟಿಲ್ ಈವ್ನಿಂಗ್ ನಾವು ತುಂಬಾ ಎಂಜಾಯ್ ಮಾಡಿದ್ದು. ಸೊ ಇಲ್ಲಿ ನೋಡಿ, ಇದು ರಿಸೆಪ್ಷನ್ ಏರಿಯಾದಲ್ಲಿ ಇಲ್ಲಿ ಒಬ್ರು ಇದಾರಲ್ಲ, ಇವರೇ ಯಾರು ಅಂತ ಹೇಳ್ತಾರೆ ನೋಡಿ.
ಹಾಯ್ ಮ್ಯಾಮ್, ಹೇಗೆ ಆಡ್ತಾ ಇದ್ದಾರೆ ರಜತ್ ಸರ್? ಚೆನ್ನಾಗಿ ಮಾಡ್ತಾ ಇದ್ದಾರಾ? Thank you ma'am. ಹೇಳಿ ಸರ್.
ನಾನು ಬಿಗ್ ಬಾಸ್ ಸ್ಪರ್ಧಿ ರಜತ್ ಅವರ ಮಿಸಸ್ ಜೊತೆ ನಾನು ಚಾಟ್ ಮಾಡ್ತಿದ್ದೀನಿ.
ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ಬಿಗ್ ಬಾಸ್ನಲ್ಲಿ ಒಳಗೋಗಿರುವಂತಹ ರಜತ್ನ ವೈಫ್ ಇವರು. ಸೊ ಚೆನ್ನಾಗಿ welcome ಮಾಡಿದರು. ಅದಾದ ನಂತರ ನಮಗೆಲ್ಲರಿಗೂ ಒಂದು ಟ್ಯಾಗ್ ಕೊಟ್ಟರು. ಈ ಟ್ಯಾಗ್ನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಹಾಕೋಬೇಕು. ಈ ಟ್ಯಾಗ್ ಎಷ್ಟು ಗಟ್ಟಿ ಇತ್ತು ಅಂದರೆ ಈವ್ನಿಂಗ್ ಮನೆ ಬರೋ ತನಕನೂ ಒಂದು ಚೂರು ಹರಿದೋಗಿರಲಿಲ್ಲ. ನಾವು ರೈನ್ ಡ್ಯಾನ್ಸ್ ಮತ್ತು ಸ್ವಿಮ್ಮಿಂಗ್ ಪೂಲಲ್ಲೆಲ್ಲನೂ ನಾವು ಆಟ ಆಡಿದ್ರೂ ಒಂದು ಚೂರು ಕಿತ್ತೋಗಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಈ ಟ್ಯಾಗ್ ಹಾಕ್ಕೊಂಡ್ರೆ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನದ ಊಟ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಇಷ್ಟನ್ನು ಪ್ರೊವೈಡ್ ಮಾಡ್ತಾರೆ. ರೆಸಾರ್ಟ್ನ ಹೊರಗಡೆ ನಾವು ಒಂದು ಫೋಟೋ ತೆಗೆಸ್ಕೊಂಡು ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ, ನ್ಯಾಚುರಲ್ ವ್ಯೂ ತುಂಬ ಚೆನ್ನಾಗಿತ್ತು ಈ ಒಂದು ರೆಸಾರ್ಟ್ನ ವ್ಯೂ. ಮತ್ತು ಇಲ್ಲಿ ನೋಡಿ, ನಾನು ಸ್ಟಾರ್ಟಿಂಗ್ನಲ್ಲೇ ಹಾಕಿದಂತಹ ಈ ಒಂದು ಕ್ಲಿಪ್ ತುಂಬಾ ಇಷ್ಟ ಆಯಿತು. ಈ ವ್ಯೂ ಅಂತೂ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಆ ರೀತಿಯಾದಂತಹ ಒಂದು ಸೀನರಿ ಇದು. ನೋಡಿ, ಒಳಗಡೆ ಹೋಗಿ ಈ ಸ್ಪಾಟ್ನಲ್ಲಿ ತುಂಬ ಫೋಟೋಸ್ ತೆಗೆಸ್ಕೊಂಡು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಇನ್ನೂ ಒಂದು ಅರ್ಧ ಗಂಟೆ ಇಲ್ಲೇ ಸ್ಪೆಂಡ್ ಮಾಡಬೇಕು ಅನಿಸ್ತು. ಆದರೆ ಬ್ರೇಕ್ಫಾಸ್ಟ್ ಟೈಮ್ ಆಗಿತ್ತು, ಅದರಿಂದ ಜಾಸ್ತಿ ಹೊತ್ತು ಇಲ್ಲಿರೋಕ್ಕಾಗಲಿಲ್ಲ. ಬಟ್ ಇಲ್ಲಿ ಫೋಟೋ ಶೂಟ್ಗಂತೂ ತುಂಬಾ ಚೆನ್ನಾಗಿದೆ. ಬಟ್ ನೀರೊಳಗೆ ಇಳೀಲಿಲ್ಲ ನಾವು, ಏಕೆಂದರೆ ನೀರು ತುಂಬಾ ಫೋರ್ಸ್ಫುಲ್ಲಾಗಿ ಹರಿತಾ ಇದೆ ಇಲ್ಲಿ. ಸೊ ಚೆನ್ನಾಗಿದೆ ವ್ಯೂ ಮಾತ್ರ.
ಈ ರೆಸಾರ್ಟ್ ಒಳಗೆ ಹೋಗೋದಕ್ಕೆ ನಮಗೆ ಒಬ್ಬೊಬ್ಬರಿಗೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ರು.
ಸೊ ಇದಾದ ನಂತರ ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಹೋಗಬೇಕು ಅಂತ ಹೇಳಿ ಇಲ್ಲಿಂದ ಮತ್ತೆ ಒಳಗಡೆ ಹೋದೋ. ಇದು ಕೂಡ ನೋಡಿ, ಈ ರೆಸಾರ್ಟ್ ಒಳಗಿರುವಂತಹ ವ್ಯೂ ಇದು. ಇಲ್ಲಿ ಫೋಟೋ ಶೂಟ್ ಮಾಡಲಿಕ್ಕೆ ಅಂತಲೇ ಈ ಸ್ಪಾಟ್ನೆಲ್ಲ ರೆಡಿ ಮಾಡಿದ್ದಾರೆ. ಸೊ ಇದು ಕೂಡ ಚೆನ್ನಾಗಿದೆ.
ಇದು ಫೋಟೋಶೂಟ್ ಸ್ಪಾಟ್. ಇದು ಇಲ್ಲಿ ಫೋಟೋ ತೆಗೆಸ್ಕೊಳ್ಬೋದು. ಇದರ ಆಪೋಸಿಟ್ನಲ್ಲಿ ಒಂದು ವಿಲ್ಲಾ ಇದೆ, ಅದನ್ನು ಅಂಬಿ ವಿಲ್ಲಾ ಅಂತಲೇ ಹಾಕಿದ್ದಾರೆ. ನಾವು ರೀಚ್ ಆಗಿದ್ದೇ ನೈನ್ ತರ್ಟಿ ಆಗಿತ್ತು. ಸೊ ಬ್ರೇಕ್ಫಾಸ್ಟ್ ಇನ್ನೂ ಯಾರೂ ಮಾಡಿರಲಿಲ್ಲ. ಈ ಪಾರ್ಟಿ ಹಾಲ್ನ ಆಪೋಸಿಟ್ನಲ್ಲಿ ಡೈನಿಂಗ್ ಹಾಲ್ ಇದೆ, ಅಲ್ಲೇ ನಮಗೆ ಬ್ರೇಕ್ಫಾಸ್ಟ್ ಸರ್ವ್ ಮಾಡಿದ್ರು. ನೋಡಿ ಎಷ್ಟು ಅಲಂಕಾರಿಕವಾಗಿ ಮಾಡಿದ್ದಾರೆ. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನೈಟ್ ಕ್ಯಾಂಪ್ ಮಾಡಲಿಕ್ಕೆ ಈ ಒಂದು ಸ್ಪಾಟ್ನಲ್ಲೇ ಅರೇಂಜ್ ಮಾಡ್ತಾರೆ. ಇದು ನೋಡಿ ಡೈನಿಂಗ್ ಹಾಲ್ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ವಿಡ್ತಾಗಿದೆ, ಒಳಗಡೆ ಅಂತೂ ಸ್ಪೇಷಿಯಸ್ ಆಗಿದೆ. ಬ್ರೇಕ್ಫಾಸ್ಟ್ ಹೇಗಿದೆ ಅಂತ ಕೇಳಿದೆ, ಎಲ್ಲ ಹೇಳಿದ್ರು ತುಂಬ ಚೆನ್ನಾಗಿದೆ ಅಂತ. ಸೊ ನಾವು ಟ್ರೈ ಮಾಡೋಣ ಅಂತ ಹೊರಟೆ. ಕುಡಿಯೋಕ್ಕೂ ಕೂಡ ನೀರು ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ಗೆ ಅಂತ ಕೇಸರಿ ಭಾತ್ ಮಾಡಿದರು, ಮತ್ತು ಉಪ್ಪಿಟ್ಟು ಮಾಡಿದರು, ತರಕಾರಿ ಉಪ್ಪಿಟ್ಟು, ಮತ್ತು ಬಿಸಿಬೇಳೆ ಬಾತಿಗೆ ಖಾರ ಬೂಂದಿ ಇಟ್ಟಿದ್ದರು, ಬಿಸಿಬೇಳೆ ಬಾತಿತ್ತು. ಅದಾದ ನಂತರ ಚಟ್ನಿ ಮತ್ತು ದೋಸೆ ಕೂಡ ಇತ್ತು, ಸಾಂಬಾರು ಕೂಡ ಇಟ್ಟಿದ್ದರು, ಮತ್ತು ಎಗ್ ಬಾಯ್ಲ್ಡ್ ಮಾಡಿರೋದಿತ್ತು, ಬ್ರೆಡ್ ಬಟರ್ ಜಾಮ್ ಕೂಡ ಇತ್ತು. ಅದ್ರ ಜೊತೆಗೆ ಕಲ್ಲಂಗಡಿ ಹಣ್ಣು ಕೂಡ ಸರ್ವ್ ಮಾಡಿದ್ರು. ಸೊ ಇಷ್ಟು ಈ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮೆನ್ಯೂ ಆಗಿತ್ತು. ಕಾಫಿ ಮತ್ತು ಟೀ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಎಲ್ಲ ನನ್ನ ಫ್ರೆಂಡ್ಸ್ಗಳು ಹೇಳಿದ್ರು ತುಂಬ ಚೆನ್ನಾಗಿದೆ ಅಂತ. ಈವನ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ರಲ್ಲಿ ತುಂಬ ಚೆನ್ನಾಗಿತ್ತು. ಯೂಶ್ವಲಿ ನಾವು ಏಯ್ಟ್ ತರ್ಟಿ ಒಳಗೇ ನಮ್ಮ ಬ್ರೇಕ್ಫಾಸ್ಟ್ ಮುಗಿಸ್ತೀವಿ, eight thirty to nine o'clock ಒಳಗೆ. ಬಟ್ ಇವತ್ತು ನೈನ್ ಥರ್ಟಿ ಆಗಿಬಿಟ್ಟಿತ್ತಲ್ಲ, ಸೊ ಎಲ್ಲರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಇದು ಹೊರಗಡೆ ಫುಡ್ ಟೈಮಿಂಗ್ಸ್ ಕೂಡ ಹಾಕಿದ್ದಾರೆ. ಅದಾದ ನಂತರ ಹೊರಗಡೆ ನಮಗೆ ಕಾಫಿ ಮತ್ತು ಟೀ ಸರ್ವ್ ಮಾಡಿದ್ರು ಈ ಏರಿಯಾದಲ್ಲಿ. ಸೊ ಇದು ಕಾಫಿ ಟೀ ಕುಡ್ಕೊಂಡು ಈ ಏರಿಯಾ ವ್ಯೂ ಚೆನ್ನಾಗಿತ್ತು. ಬೆಳಗ್ಗೆ ಬೇರೆ ಚಳಿ ಇತ್ತಲ್ಲ, ಕಾಫಿ ಚೆನ್ನಾಗಿ ಮಾಡಿದರು. ಇವ್ರು ಯಾರು ಗೊತ್ತಾ? ಇವರು ನಾನೇನೆ ನಾನೇ ಈ ಅಡುಗೆಗಳನ್ನೆಲ್ಲ ಮಾಡೋದು. ಸೊ ಯಾವತ್ತೂ ನನ್ನ ಮುಖನ ರಿವೀಲ್ ಮಾಡಿರಲಿಲ್ಲ, ಇದು ನಾನೇನೆ ಆ್ಯಕ್ಚುಲಿ. ಮತ್ತು ಇಲ್ಲಿ ನೋಡಿ, ಇದು ಸ್ವಿಮ್ಮಿಂಗ್ ಪೂಲ್ನ ಆಪೋಸಿಟಲ್ಲಿ ಇರುವಂತಹದ್ದು. ಸ್ವಿಮ್ಮಿಂಗ್ ಪೂಲ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಲಗೇಜ್ನೆಲ್ಲ ಇಡಲಿಕ್ಕೆ ನಮಗೊಂದು ರೂಮೇ ಕೊಟ್ಟರು. ಸ್ವಿಮ್ಮಿಂಗ್ ಪೂಲ್ ವ್ಯೂ ಚೆನ್ನಾಗಿದೆ ನೋಡಿ. ಮತ್ತು ಬೇಬಿ ಸ್ವಿಮ್ಮಿಂಗ್ ಪೂಲ್ ಅಂತ ಈ ಸೈಡ್ನಲ್ಲಿ ಈ ಕಾರ್ನರಲ್ಲಿ ಇದೆ. ಒಂದು ಏಳಿಂದ ಆರಿಂದ ಏಳು ಅಡಿ ಆಳ ಇರ್ಬೋದು. ಸ್ವಿಮ್ಮಿಂಗ್ ಪೂಲ್ ಆಪೋಸಿಟ್ನಲ್ಲಿ ಮಸಾಜ್ ಆ್ಯಂಡ್ ಸ್ಪಾ ಸೆಂಟರ್ ಇದೆ. ಇದಾದ ನಂತರ ಇದರ ಪಕ್ಕದಲ್ಲೇ ಒಂದು ಕ್ರಿಕೆಟ್ ನೆಟ್ ಇದೆ. ಸೊ ಇಲ್ಲಿ ಕ್ರಿಕೆಟ್ ಆಡ್ಬೋದು, ಶಟಲ್ ಕಾಕ್ ಆಡ್ಬೋದು. ಔಟ್ಡೋರ್ ಗೇಮ್ ಮಾತ್ರ ಅಲ್ಲ, ಇಂಡೋರ್ ಗೇಮ್ ಕೂಡ ಆಡ್ಬೋದು. ಅಲ್ಲಿ ಕೇರಮ್ ಬೋರ್ಡ್ ಆಡ್ಬೋದು, ಟೇಬಲ್ ಟೆನ್ನಿಸ್ ಆಡ್ಬೋದು, ಅದಕ್ಕೂ ಕೂಡ ಸ್ಪೇಸ್ ಇದೆ. ಈಗ ನೆಕ್ಸ್ಟು ಒಳಗಡೆ ಹೀಗೆ ಎಂಟ್ರಿ ಆಗ್ತಾ ಇದ್ದರೆ ಅಲ್ಲಿ ಬುಲ್ ರೈಡ್ ಇದೆ. ಹಾಗೆ ಮಕ್ಕಳಿಗೆ ಜಂಪಿಂಗ್ ಮಾಡ್ಬೋದು, ಅದೊಂದು ಚೆನ್ನಾಗಿದೆ. ಬುಲ್ ರೈಡ್ ಕೂಡ ತುಂಬ ಚೆನ್ನಾಗಿತ್ತು. ನಮ್ಮ ಎಲ್ಲ ಫ್ರೆಂಡ್ಸ್ಗಳು ಅಲ್ಲಿ ಚೆನ್ನಾಗಿ ಆಟ ಆಡಿದ್ರು.
ಎಂಜಾಯಬಲ್ ಆಗಿತ್ತು, ಯಾಕೆಂದರೆ ಒಬ್ಬೊಬ್ರು ಆ ಬುಲ್ಲಿಂದ ಕೆಳಗೆ ಬಿಡಬೇಕಾದ್ರೆ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇದು ಜಂಪಿಂಗ್ ಮಾಡಲಿಕ್ಕೆ ಮಕ್ಕಳಿಗೆ ಇದು ಚೆನ್ನಾಗಿದೆ. ಈ ಪ್ಲೇಸ್ ಆದ ನಂತರ ನೆಕ್ಸ್ಟು ಇಲ್ಲಿ ರೋಪ್ ರೈಡಿಂಗ್, ಸೊ ಈ ರೀತಿಯಾದಂತಹ ಅಡ್ವೆಂಚರಸ್ ಗೇಮ್ಸ್ ಇದೆ, ಚೆನ್ನಾಗಿದೆ ಆಟ ಆಡಲಿಕ್ಕೆ. ಈ ರೋಪ್ ಮೇಲೆ ಸೈಕ್ಲಿಂಗ್ ಮಾಡಿದ್ದು ಸೂಪರಾಗಿತ್ತು ಈ ಒಂದು ಗೇಮ್. ನೆಕ್ಸ್ಟ್ ವ್ಯೂ ಮಾಳಿಗೆ ಮನೆ ಅಂತ ಇದೆ, ಅದು ಕೂಡ ಚೆನ್ನಾಗಿತ್ತು. ಒಳಗಡೆ ಹೋದರೆ ಚಿಕ್ಕ ಚಿಕ್ಕ ಕಾಟೇಜ್ಗಳಿದೆ. ಈ ಮಾಳಿಗೆ ಮನೆ ಒಳಗೆ ಫುಲ್ಲು ಸಪೋಟ ಮರಗಳೇ ಇರೋದು. ಬನ್ನಿ ಇದು ಹೇಗಿದೆ ಅಂತ ನೋಡೋಣ. ನೋಡಿ, ಈ ರೀತಿ ಇದೆ. ಸೊ ಕಪಲ್ ಸ್ಟೇ ಮಾಡಲಿಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಈ ಒಂದು ಜಾಗದಲ್ಲಿ ಕಾಫಿ ಟೀ ಕುಡಿದು ಎಂಜಾಯ್ ಮಾಡ್ಬೋದು. ನೋಡಿ, ಈ ರೈಡ್ ಕೂಡ ಇತ್ತು, ಬಟ್ ಯಾರೂ ಹೋಗೋಕ್ಕಾಗಲಿಲ್ಲ. ಈ ವೆಹಿಕಲಲ್ಲಿ ಒಂದು ರೌಂಡ್ ಹೋಗಲಿಕ್ಕೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಈ ಸೈಡ್ನಲ್ಲಿ ಬುಲ್ ರೈಡ್ ಇತ್ತು. ಸೊ ಅದಕ್ಕೆ ಎಲ್ಲರೂ ಗ್ಯಾದರ್ ಆಗಿದ್ದೀವಿ. ನಮ್ಮ ಸರ್ ಆಟ ಆಡ್ತಾ ಇದ್ದಾರೆ, ಇನ್ನೇನು ಬೀಳ್ತಾರೆ ಇವಾಗ ನೋಡಿ. ಅಷ್ಟೇ, ಮತ್ತೆ ಹತ್ಕೊಂಡು ಕೂತ್ಕೊಂಡು ಬಿಡೋದಿಲ್ಲ ನಾನು ಅಂತ ಇದ್ದಾರೆ, ಆದರೆ ಅದು ಕೂಡ ಬೀಳೋದಕ್ಕೆ ರೆಡಿ ಇಲ್ಲ. ನೆಕ್ಸ್ಟ್ ನೋಡಿ ಏನಿದೆ ಅಂತ. ಸ್ವಿಮ್ಮಿಂಗ್ ಪೂಲ್ ಹತ್ರ ಡ್ಯಾನ್ಸ್ ಎಲ್ಲ ಆಡಿದ ನಂತರ ನಾವು ಈಗ ಮಧ್ಯಾಹ್ನದ ಊಟಕ್ಕೆ ಬಂದಿದ್ದೀವಿ. ಸೊ ಎಷ್ಟು ನಾನು ಆನೆಸ್ಟಾಗಿ ರಿವ್ಯೂ ಕೊಟ್ಟನೋ ಬೆಳಗಿನ ತಿಂಡಿಗೆ, ಅದೇ ರೀತಿ ಮಧ್ಯಾಹ್ನದ ಊಟಕ್ಕೂ ಕೂಡ ಹಾನೆಸ್ಟಾಗಿ ರಿವ್ಯೂ ಕೊಡಬೇಕು ಅಂದರೆ ಇಲ್ಲಿ ಮುದ್ದೆ ಇತ್ತು, ಅದಾದ ನಂತರ ನಾನ್ ಇತ್ತು, ಅದಾದ ನಂತರ ಗೊಜ್ಜು, ಸಾಂಬಾರು, ಮತ್ತು ಗೀ ರೈಸ್ ಇತ್ತು, ನಂತರ ವೈಟ್ ರೈಸ್ ಇತ್ತು, ರಸಮ್ ಇತ್ತು, ಎಲ್ಲ ಇತ್ತು. ಅದ್ರ ಜೊತೆಗೆ ನಾನ್ ವೆಜ್ಗೆ ಬಿರಿಯಾನಿ ಇತ್ತು, ಮತ್ತು ನಾಟಿ ಕೋಳಿ ಸಾಂಬಾರು ಮಾಡಿದರು, ಚಿಕನ್ ಗ್ರೇವಿ ಇತ್ತು, ಬೇಬಿ ಕಾರ್ನ್ ಮಂಚೂರಿ ಇತ್ತು, ಎಲ್ಲವೂ ಇತ್ತು. ಆದರೆ ನಮಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕೋ ಊಟದಲ್ಲಿ ನಮಗೆ ಯಾಕೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಮಧ್ಯಾಹ್ನದ ಊಟದಲ್ಲಿ. ಬೆಳಗಿನ ತಿಂಡಿ ತುಂಬ ಸೂಪರಾಗಿತ್ತು, ಆದರೆ ಮಧ್ಯಾಹ್ನದ ಊಟ ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ. ಇದೇ ನನ್ನ ಹಾನೆಸ್ಟ್ ರಿವ್ಯೂ. ನೋಡಿ, ಅದಾದ ನಂತರ ಊಟ ಮುಗಿದ ನಂತರ ನಾವು ನೀರಿಗೆ ಇಳಿದು ಎಲ್ಲ ಎಂಜಾಯ್ ಮಾಡಿದೆವು. ಸೊ ತುಂಬ ಜನ ಇದ್ದರು, ಆದರೆ ನಾನು ವೀಡಿಯೋ ಮಾಡುವಾಗ ಇರಲಿಲ್ಲ ಅವರೆಲ್ಲ. ಸೊ ಇಷ್ಟು ಜನ ಇದ್ದೀವಿ ಅಷ್ಟೇ. ಬಟ್ ಚೆನ್ನಾಗಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನಾವು ಆಟ ಆಡಿದ್ದು. ಅದಾದ ನಂತರ ಮೂರು ಗಂಟೆಯಿಂದ ಜಿಪ್ ಲೈನ್ ಶುರು ಆಗುತ್ತೆ. ಸೊ ನಾನೇ ಇದು ನೋಡಿ ಜಿಪ್ ಲೈನಲ್ಲಿ ಆಟ ಆಡ್ತಾ ಇರೋದು. ಸಖತ್ತಾಗಿತ್ತು ಮಾತ್ರ ಈ ಒಂದು ಲಾಸ್ಟ್ ಅಡ್ವೆಂಚರ. ಇದು ಲಾಸ್ಟ್ ಎಂಜಾಯ್ಮೆಂಟ್ ಆಟ ಆಗಿತ್ತು, ತುಂಬಾ ಇಷ್ಟ ಆಯಿತು ಇದು ಕೂಡ. ನೆಕ್ಸ್ಟು ಸ್ನ್ಯಾಕ್ಸ್ ಮತ್ತು ಟೀ ಟೈಮ್ ಆಗಿತ್ತು. ಸೊ ಅದಕ್ಕೆ ಮತ್ತೆ ಡೈನಿಂಗ್ ಹಾಲಲ್ಲಿ ಗ್ಯಾದರ್ ಆದು ಅಲ್ಲಿ ಚಿಕ್ಕ ಚಿಕ್ಕ ಬೋಂಡಗಳು ಮಾಡಿದರು, ಮತ್ತು ಟೀ ಕಾಫಿ ಇತ್ತು. ಸೊ ಚೆನ್ನಾಗಿತ್ತು ಬೋಂಡ, ಕಾಫಿ, ಟೀ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಇದೆಲ್ಲ ಆದ ನಂತರ ಹೊರಗಡೆ ವ್ಯೂ ಹೇಗಿದೆ ಅಂತ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಸೊ ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ನಮ್ಮ ಸರ್ ಒಬ್ಬರು ಏನೋ ಹೇಳಬೇಕು ಅಂತಿದ್ದಾರೆ ಸುದೀಪ್ ಸರ್ಗೆ, ಅವ್ರ ಬಾಯಿಂದನೇ ಕೇಳಿ.
ನಿಮ್ಗೇನಾದ್ರು ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋ ಆಸೆ ಇದೆಯಾ?
ತುಂಬ ಇದೆ ಮೇಡಮ್. ಆದರೆ ಬಿಗ್ ಬಾಸಲ್ಲಿ ಏನು ಅಂತ ಹೇಳಿದ್ರೆ ಬರೀ ಸೆಲೆಬ್ರಿಟೀಸು ಅಂತೇಳಿ ಯಾರ್ಯಾರನ್ನೋ ಸೆಲೆಕ್ಟ್ ಮಾಡ್ತಾರೆ. ನಮ್ಮಂತಹ ಅರ್ಹ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟರೆ ನಮ್ಮಂಥ ಗ್ರಾಮೀಣ ಪ್ರತಿಭೆಗಳು ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ನಿಮ್ಗೆ ಏನು ಅರ್ಹತೆ ಇದೆ ಅಂತ ಅಲ್ಲಿ ನಿಮ್ಗೆ ಪ್ಲೇಸ್ ಕೊಡ್ಬೇಕು ಸರ್?
ಶಿಕ್ಷಕರು ಅನ್ನೋ ಮಾನದಂಡದ ಮೇಲೆ ಒಬ್ರನ್ನ ಆಯ್ಕೆ ಮಾಡ್ಬೇಕು ಮೇಡಮ್.
ಹಾಂ,
ಯಾರ್ಯಾರೋ ಜನರಲ್ಲು ಆ ಕ್ಷೇತ್ರ ಈ ಕ್ಷೇತ್ರ ಅಂತ ಇದು ಮಾಡ್ತಾರೆ. ಕೆಲವ್ರಿಗೆ ಅಲ್ಲಿ ನೆಟ್ಟು ಮಾತಾಡೋಕ್ಕೆ ಬರಲ್ಲ, ವಿಲೇಜ್ ಲ್ಯಾಂಗ್ವೇಜ್ ಎಲ್ಲ ಮಾತಾಡ್ತಾರೆ, ಅಂಥವ್ರೆಲ್ಲ ಆಯ್ಕೆ ಮಾಡ್ತಾರೆ.
ಓಕೆ ಸರ್.
ಅಂಥದ್ರಲ್ಲಿ ಒಬ್ಬ ಶಿಕ್ಷಕರು ಅನ್ನೋರ್ನು ಕೂಡ ಆಯ್ಕೆ ಮಾಡಬೇಕು ಬಿಗ್ ಬಾಸ್.
ಸುದೀಪ್ ಸರ್, ನೀವೇನು ಹೇಳ್ಬೇಕು ಅಂತಿದ್ದೀರಾ sir?
Sudeep sir is excellent, ತುಂಬ ಚೆನ್ನಾಗಿ ಯೂಟ್ಯೂಬ್ ಮತ್ತು ಬಿಗ್ ಬಾಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಅವರು ನಮ್ಮಂಥ ಅರ್ಹ ಪ್ರತಿಭೆಗಳನ್ನು ಗುರುತಿಸಿ ಸೆಲೆಕ್ಟ್ ಮಾಡಬೇಕು. ಹ್ಞೂ ಹಳ್ಳಿ ಹುಡುಗರನ್ನ ಬೆಳೆಸ್ಬೇಕು, ವಿಷಯ ಮಾಡಬೇಕು.
ಹಳ್ಳಿ ಹುಡುಗರು ಅಂತ ನೀವ್ ಆಂಗ ಯಾವ ಆಂಗಲ್ ಅಲ್ಲಿ ಹುಡುಗರು ಸರ್? ನೀವು ಮುದುಕರ ಸರ್?
ನಾವು ನಲವತ್ತೈದು ವರ್ಷದ ಯುವಕ ಮೇಡಮ್, ನಾನು ಹುಡುಗ ಅಂತ ಹೇಳಲಿಲ್ಲ, ನಾನು ನಲವತ್ತೈದು ವರ್ಷದ ಯುವಕ. ನಮ್ಮಂಥ ಒಂದು ಪ್ರತಿಭೆಗಳಿಗೆ ಬಿಗ್ ಬಾಸ್ನಲ್ಲಿ ಅವಕಾಶ.
ಇದು ಜಸ್ಟ್ ಫನ್ನಿಗೋಸ್ಕರ ನಾವು ವಿಡಿಯೋ ಮಾಡಿರೋದು ಅಷ್ಟೇ, ಯಾರು ಏನೋ ಸೀರಿಯಸ್ ಆಗಿ ತೊಗೊಳ್ಬೇಡಿ. ಸರಿಗೆ ಬಿಗ್ ಬಾಸ್ಗೆ ಹೋಗ್ಬೇಕನ್ನೋ ಆಸೆ ಇದೆ, ಸೊ ಅದನ್ನು ಅವರು ಅಲ್ಲಿ ಹೇಳಿದ್ದಾರೆ ಅಷ್ಟೇ. ನೆಕ್ಸ್ಟು ಹೊರಗಡೆ ವ್ಯೂ ಹೇಗಿದೆ ಅಂತ ಹೇಳಿ ಈ ರೀತಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಟೈಮ್ ಸಿಕ್ಸ್ ತರ್ಟಿ ಆಗಿತ್ತು. ಸೊ ಎಲ್ಲರೂ ಮನೆಗೆ ಹೋಗೋಣ ಅಂತ ಹೇಳಿ ನಾವು ಈ ಒಂದು ಪಾರ್ಕಿಂಗ್ ಏರಿಯಾಗೆ ಬಂದಿದ್ದೀವಿ. ಸೊ ಬಸ್ ಹತ್ತಿ ನಮ್ಮ ನಮ್ಮ ಮನೆಗಳಿಗೆ ನಾವು ಹೊರಟು. ಇಷ್ಟೇ ಈ ದಿನದ ವ್ಲಾಗ್. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thanks for watching. Thank you so much.